ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಹೀಗೆ ಶ್ರೀಪೀಠದಲ್ಲಿ ಅಂದರೆ ಉಜ್ಜಯಿನಿ ಪೀಠದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಅನೇಕ ಸಿದ್ಧಿ ಸಾಧನೆಯಲ್ಲಿ ತೊಡಗ್ತಾರೆ. ಬಹಳ ವಿಚಿತ್ರ ಅಂತಂದರೆ ಭಾರತೀಯ ಯೋಗಶಾಸ್ತ್ರದಲ್ಲಿ ಮತ್ತು ಭಾರತೀಯ ಪುರಾಣಗಳಲ್ಲಿ ಅಷ್ಟಾಂಗ ಯೋಗ ಅಂತ ಒಂದು ಇದೆ. ಅಷ್ಟಾಂಗ ಯೋಗವನ್ನು ಸಿದ್ಧಲಿಂಗ ಮಹಾಸನ್ನಿಧಿಯವರು ತಮ್ಮ ಹತ್ತೊಂಬತ್ತನೇ ವಯಸ್ಸಿಗೆ ಸಿದ್ಧಿಸ್ಕೊಂಡಿರ್ತಾರೆ. ಯಾವಪ್ಪ ಅದು ಅಷ್ಟಾಂಗ ಯೋಗಗಳು ಅಂತಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇವು ಅಷ್ಟಾಂಗ ಯೋಗಗಳು. ಈ ಅಷ್ಟಾಂಗ ಯೋಗಗಳನ್ನು ಅವರು ತಮ್ಮ ಹಠ ಅನುಷ್ಠಾನದಿಂದ, ತಮ್ಮ ಪೂಜಾ ಶಕ್ತಿಯಿಂದ, ತಮ್ಮ ನಿತ್ಯ ಕಾಯಕದಿಂದ ಈ ಅಷ್ಟಾಂಗ ಯೋಗಗಳನ್ನು ಅವರು ಸಿದ್ಧಿಸಿಕೊಂಡಿರ್ತಾರೆ ಅನ್ನೋದೇ ಒಂದು ದೊಡ್ಡ ವಿಶೇಷ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ಅನೇಕ ಸಂಸ್ಕೃತ, ಪ್ರಾಕೃತ, ಹಳೆಗನ್ನಡ, ವ್ಯಾಕರಣ, ತರ್ಕ, ನ್ಯಾಯ ಅನೇಕ ವಿದ್ಯೆಗಳನ್ನು ಕಲಿತಾ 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 ಪೀಠದ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಮುಂದಾಗ್ತಾರೆ. ಜಗದ್ಗುರುಗಳು ಅಂದಮೇಲೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ ಧರ್ಮ ಪ್ರಸಾರವನ್ನು ಮಾಡೋದು, ಭಕ್ತರ ಆಸೆಗಳನ್ನು ಅಭಿಷ್ಟಗಳನ್ನು ಈಡೇರಿಸೋದು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಂಘಟಿಸೋದು, ಜನರಲ್ಲಿ ಧರ್ಮದ ಪ್ರಜ್ಞೆಯನ್ನು ಮೂಡಿಸೋದು ಅವರ ಕೆಲಸ ಆಗುತ್ತೆ. ಹಾಗಾಗಿ ಉಜ್ಜಯಿನಿ ಪೀಠದ ಚರಪಟ್ಟಾಧ್ಯಕ್ಷರು ಮಹಾಯೋಗಿಗಳು ಆಗಿರುವಂತಹ ಸಿದ್ಧಲಿಂಗರಿಗೆ ಈ ಹೊಣೆ ಬರುತ್ತೆ. ಸ್ಥಿರ ಪಟ್ಟಾಧ್ಯಕ್ಷರು ಪೀಠದಲ್ಲಿ ಇದ್ದುಕೊಂಡು ಪೀಠದ ಒಳಗಿನ ಆಂತರಿಕ ಕೆಲಸಗಳನ್ನು ನೋಡೋದು, ಚರಪಟ್ಟಾಧ್ಯಕ್ಷರು ಅನೇಕ ಗ್ರಾಮಗಳಿಗೆ ಸಂಚರಿಸಿ ಅನೇಕ ನಗರಗಳಿಗೆ ದಯಮಾಡಿಸಿ ಜನಗಳಿಗೆ ಧರ್ಮ ಪ್ರಜ್ಞೆಯನ್ನು ಮೂಡೋದು, ಜನ್ ಜನರಲ್ಲಿ ಧರ್ಮ ಜಾಗೃತಿಯನ್ನು ಮೂಡಿಸೋದು ಅವರ ಕೆಲಸ ಆಗಿರುತ್ತೆ. ಇದನ್ನು ಮನಗಂಡಂತಹ ಸಿದ್ಧಲಿಂಗ ಜಗದ್ಗುರುಗಳವರು ಧರ್ಮ ಪ್ರಸಾರಕ್ಕೆ, ಧರ್ಮ ವಿಜಯ ಯಾತ್ರೆಗೆ ತಯಾರಾಗ್ತಾರೆ. ಆಗಿನ ಕಾಲದಲ್ಲಿ ಒಬ್ಬ ಜಗದ್ಗುರುಗಳು ಒಂದು ಊರಿಗೆ ಬರ್ತಾರೆ ಅಂತಂದರೆ ಅದು ಸುಮ್ಮನೆ ಅಲ್ಲ. ಕಾರಣ ಅಷ್ಟು ನಿಯಮ ಮತ್ತು ಅಷ್ಟು ಪದ್ಧತಿಗಳನ್ನು ಅವರು ಪಾಲಿಸಬೇಕಿರುತ್ತೆ. ಒಬ್ಬ ಜಗದ್ಗುರುಗಳು ಒಂದು ಗ್ರಾಮಕ್ಕೆ ದಯಮಾಡಿಸ್ತಾರೆ ಅಂತಂದರೆ ಸುಮಾರು ಜಗದ್ಗುರುಗಳವರ ಜೊತೆಯಲ್ಲಿ ಮೂವತ್ತರಿಂದ ನಲವತ್ತು ಜನ ಅವರ ಪೂಜಾ ಮರಿಗಳು, ಸಾರೋಟು, ಅವರ ಪೂಜಾ ಸಾಮಗ್ರಿಗಳು, ಅವರ ಆನೆ, ಒಂಟೆ, ಕುದುರೆ, ಜೊತೆಗೆ ಸರ್ಕಾರದ ಏಜೆಂಟ್ಗಳು ಮತ್ತು ದಫೇದಾರರು, ಹೀಗೆ ಅನೇಕ ಜನ ಪೀಠದ ಏಜೆಂಟ್ಗಳು, ಹೀಗೆ ಎಲ್ಲರೂ ಕೂಡ ಜಗದ್ಗುರುಗಳವರ ಜೊತೆಗೆ ಇರಬೇಕಿರುತ್ತೆ. ಜಗದ್ಗುರುಗಳವರು ಒಂದು ಊರಿಗೆ ದಯಮಾಡಿಸ್ತಾರೆ ಅಂತಂದರೆ ಆ ಊರಿನವರು ಒಂದು ತಿಂಗಳ ಮುಂಚೆಯೇ ಎಲ್ಲ ತಯಾರಿಯನ್ನು ಮಾಡ್ಕೋಬೇಕಿರತ್ತೆ. ಅಷ್ಟು ನಿಯಮವನ್ನು, ಅಷ್ಟು ಪದ್ಧತಿಯನ್ನು ಪಾಲಿಸ್ತಾ ಇದ್ರು ಸಿದ್ಧಲಿಂಗ ಜಗದ್ಗುರುಗಳವರು.
ಬಹಳ ವಿಶೇಷ ಅಂತಂದರೆ ಸಿದ್ಧಲಿಂಗ ಜಗದ್ಗುರುಗಳವರ ಪೂಜಾ ಮರಿಗಳೇ, ಅವರ ಸೇವಕರೇ, ಅವರ ಶಿಷ್ಯರೇ ಇಪ್ಪತ್ತೈದು ಜನ ಇದ್ದರು. ಅವರ ಇಪ್ಪತ್ತೈದು ಜನ ಸೇವಾ ಮರಿಗಳು ನಿರಂತರವಾಗಿ ಗುರುಗಳ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಕಾರಣ ಅಷ್ಟು ಪದ್ಧತಿಯಿಂದ, ಅಷ್ಟು ಅವರು ಶ್ರದ್ಧೆ ನಿಷ್ಠೆಯಿಂದ ಜಗದ್ಗುರುಗಳವರು ಇರ್ತಾ ಇದ್ರು ಅನ್ನೋದೇ ಒಂದು ವಿಶೇಷ. ಹೀಗಿರಬೇಕಾದ್ರೆ ಒಂದು ಸುವರ್ಣ ಅವಕಾಶ ಮಹಾಸನ್ನಿಧಿಯವರಿಗೆ ದೊರಕತ್ತೆ. ಅದೇ ಏನಪ್ಪ ಅಂತಂದರೆ ತಮ್ಮ ಜನ್ಮಭೂಮಿ, ತಾವು ಹುಟ್ಟಿ ಬೆಳೆದಂತಹ, ತಾವು ಆಡಿ ಬೆಳೆದಂತಹ ಬಂಗಾರ ನಾಯಕನ ಹಳ್ಳಿಗೆ ಹೋಗುವಂತಹ ಪ್ರಸಂಗ ಎದುರಾಗುತ್ತೆ. ಬಹಳಷ್ಟು ಸಂತೋಷ ಆಗತ್ತೆ ಅವರ ಮನಸ್ಸಿಗೆ. ಒಂದು ಕಡೆ ನಮ್ಮ ಜನ್ಮಭೂಮಿ, ಇನ್ನೊಂದು ಕಡೆ ತಂದೆ ತಾಯಿಗಳನ್ನು ದೂರದಿಂದಲೇ ನೋಡಬಹುದು ಅನ್ನುವಂಥ ಒಂದು ಸಂತೋಷ, ಅವರ ಪ್ರೀತಿಯ ಅಣ್ಣನನ್ನು ನೋಡಬಹುದು, ತಾನು ಹುಟ್ಟಿ ಬೆಳೆದಂಥ ಊರನ್ನು ನೋಡಬಹುದು, ತನ್ನನ್ನು ಎತ್ತಿ ಆಡಿಸಿದ ಜನರನ್ನು ನೋಡಬಹುದು ಅಂತ ಹೇಳಿ ಒಂದು ಕಡೆ ಸಂತೋಷ ಆಗತ್ತೆ. ಇನ್ನೊಂದು ಕಡೆ ಆ ಊರನ್ನು ಉದ್ಧರಿಸಬೇಕು ಅನ್ನುವಂಥ ಅಭಿಲಾಷೆ ಕೂಡ ಮಹಾಸನ್ನಿಧಿಯವರ ಮನಸ್ಸಲ್ಲಿ ಇರುತ್ತೆ. ಹೀಗೆ ಪೂರ್ವ ನಿಯೋಜಿತೆಯಂತೆ ಬಂಗಾರ ನಾಯಕನ ಹಳ್ಳಿಗೆ ಜಗದ್ಗುರುಗಳವರ ದರ್ಬಾರ್ ಆಗಮಿಸುತ್ತೆ. ಏನು ಇಡೀ ಊರಿಗೆ ಊರೇ ಸಂತೋಷಗೊಳ್ಳುತ್ತೆ. ನಮ್ಮ ಊರಿನ ಪುಟ್ಟ ಬಾಲಕ, ನಮ್ಮ ಊರಿನಲ್ಲಿ ಆಡಿ ಬೆಳೆದಂಥ ಯುವಕ, ನಮ್ಮ ಕಣ್ಣೆದುರಲ್ಲಿಯೇ ಆಟಾಡಿ ಬೆಳೆದಂಥ ಯುವಕ ಇಂದು ಉಜ್ಜಯಿನಿ ಪೀಠದ ಜಗದ್ಗುರುಗಳಾಗಿ ನಮ್ಮೂರಿಗೇನೆ ಬರ್ತಾ ಇದ್ದಾರೆ ಅಂತಂದರೆ ಅದೆಷ್ಟು ಸಂಭ್ರಮ ಇರುತ್ತೆ ಆ ಊರಲ್ಲಿ. ಎಲ್ಲ ಮನೆ ಮನೆಗಳಲ್ಲಿ ಒಂಥರ ಹಬ್ಬದ ವಾತಾವರಣ, ಎಲ್ಲರ ಮನೆಯಲ್ಲೂ ಕೂಡ ಪ್ರಸಾದಕ್ಕೆ ವಿವಿಧ ಥರವಾದಂಥ ಸಿಹಿ ಭಕ್ಷ್ಯ ಭೋಜ್ಯಗಳು ತಯಾರಾಗಿದೆ. ಎಲ್ಲರ ಮನೆ ಅಂಗಳದಲ್ಲಿ ರಂಗೋಲಿ ಇದೆ, ಎಲ್ಲರ ಮನೆ ಅಂಗಳದಲ್ಲೂ ಕೂಡ ತಳಿರು ತೋರಣಗಳಿಂದ ಸಿಂಗಾರ ಆಗಿದೆ. ಇಡೀ ಊರಿಗೆ ಊರೇ ಮಡಿ ಮಾಡಿದ್ದಾರೆ. ಈ ಥರ ಎಲ್ಲ ಬಂಗಾರ ನಾಯಕನ ಹಳ್ಳಿ ಅದ್ಭುತವಾಗಿ ಸಿಂಗಾರಗೊಂಡಿದೆ. ಜಗದ್ಗುರುಗಳವರು ಕರೆ ಸರಿಯಾದ ಸಮಯಕ್ಕೆ ಆ ಬಂಗಾರ ನಾಯಕನ ಹಳ್ಳಿಗೆ ಆಗಮಿಸ್ತಾರೆ. ಆದರೆ ಅವರ ವಾಸ್ತವ್ಯ ಎಲ್ಲಿ ಮಾಡೋದು? ಇಡೀ ಬಂಗಾರ ನಾಯಕನ ಹಳ್ಳಿಯಲ್ಲಿ ಅವರ ಸ್ವಂತ ಮನೆ ಬಿಟ್ಟರೆ, ಅಂದರೆ ಅವರ ಪೂರ್ವಾಶ್ರಮದ ಮನೆ ಬಿಟ್ಟರೆ ಬೇರೆ ಯಾರದ್ದು ಕೂಡ ಜಂಗಮರ ಮನೆ ಇರಲಿಲ್ಲ. ಆದರೆ ನಿಯಮದಂತೆ ಜಗದ್ಗುರುಗಳಾದ ನಂತರ, ಸನ್ಯಾಸತ್ವ ಸ್ವೀಕಾರ ಮಾಡಿದ ನಂತರ ಅವರ ಮತ್ತೆ ಜನ್ಮ ಮನೆಗೆ ಹೋಗೋ ಹಾಗಿಲ್ಲ, ತಂದೆ ತಾಯಿಗಳ ಜೊತೆಗೆ ಇರಬಾರದು ಅನ್ನುವಂತಹ ನಿಯಮ ಇದೆ. ಆ ನಿಯಮವನ್ನು ಮನಗಂಡಂತಹ ಸಿದ್ಧಲಿಂಗ ಮಹಾಸನ್ನಿಧಿಯವರು ಬಂಗಾರ ನಾಯಕನ ಹಳ್ಳಿಯಲ್ಲಿ ಇರುವಂಥ ಆಂಜನೇಯನ ದೇವಸ್ಥಾನದಲ್ಲಿ ತಮ್ಮ ವಾಸ್ತವ್ಯವನ್ನು ಮಾಡ್ತಾರೆ. ಜಗದ್ಗುರುಗಳಿಗಾಗಿ ವಿಶೇಷವಾದಂತಹ ವಾಸ್ತವ್ಯದ ಒಂದು ವ್ಯವಸ್ಥೆ ಆಗತ್ತೆ. ಜಗದ್ಗುರುಗಳು ಅಲ್ಲೇ ವಾಸ್ತವ್ಯ ಮಾಡ್ತಾರೆ ಅನ್ನುವಂತಹ ಒಂದು ಗಮನ ಎಲ್ಲರಿಗೂ ಕೂಡ ಬರ್ತದೆ. ಅತ್ಯಂತ ಕ್ರಿಯಾಬದ್ಧವಾಗಿ, ಚೈತನ್ಯಶೀಲವಾಗಿ ಅವರ ಒಂದು ವಾಸ್ತವ್ಯಕ್ಕೆಲ್ಲ ಕೂಡ ಅನುಕೂಲ ಅಲ್ಲಿ ರೆಡಿಯಾಗತ್ತೆ.
ಜಗದ್ಗುರುಗಳವರು ಬಂಗಾರನಾಯಕನಹಳ್ಳಿಗೆ ಆಗಮಿಸ್ತಾರೆ. ಆಂಜನೇಯ ದೇವಸ್ಥಾನದಲ್ಲಿ ಪಾದಾರ್ಪಣೆ ಮಾಡಿ ಅವರಿಗಾಗಿ ಸಿದ್ಧಗೊಂಡಂತಹ ಒಂದು ಪೀಠದಲ್ಲಿ ಮಹಾಸನ್ನಿಧಿಯವರು ದಯಮಾಡಿಸ್ತಾರೆ. ಅಲ್ಲಿ ಕುಳಿತುಕೊಳ್ತಾರೆ. ಎಲ್ಲರನ್ನ ಒಂದು ಸಲ ನೋಡ್ತಾರೆ. ಅವರ ಮನಸ್ಸಿನಲ್ಲಿ ಏನೋ ಒಂದು ಸಂತೋಷ. ತಮ್ಮ ಜೊತೆ ಆಡಿ ಬೆಳೆದಂಥ ಗೆಳೆಯರಿದ್ದಾರೆ, ತಮ್ಮನ್ನು ಎತ್ತಿ ಆಡಿಸಿದಂಥ ಹಿರಿಯರಿದ್ದಾರೆ, ತಮ್ಮ ನಮಗೆ ಪಾಠ ಹೇಳಿಕೊಟ್ಟಂಥ ಶಿಕ್ಷಕರಿದ್ದಾರೆ, ತಮಗೆ ಊಟ ಮಾಡಿಸಿದಂಥ ಅಜ್ಜಿಯರಿದ್ದಾರೆ. ಇವೆಲ್ಲವನ್ನ ನೋಡಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಒಂದು ಕ್ಷಣ ಕಣ್ಣು ತುಂಬಿ ಬರುತ್ತೆ. ದೂರದಿಂದಲೇ ಅವರ ತಂದೆ ತಾಯಿಗಳು ಕೈ ಮುಗಿದು ನಿಂತಿದ್ದಾರೆ, ಅವರ ಅಣ್ಣನು ಕೂಡ ಕೈ ಮುಗಿದು ನಿಂತಿದ್ದಾರೆ. ಇದು ಎಂತಹ ವಿಚಿತ್ರ ಸಂದರ್ಭ. ತಾನು ಹೆತ್ತು ಹೊತ್ತು ಸಾಕಿ ತನ್ನ ಕರುಳ ಕುಡಿ ತನ್ನ ಮುಂದೆ ಬಂದು ನಿಂತರೂ ಕೂಡ ಹೋಗಿ ಮಾತನಾಡಲಾಗದಷ್ಟು ಸಂದರ್ಭ ಇದು. ಇದನ್ನೇ ಹೇಳೋದು ಸತ್ವ ಪರೀಕ್ಷೆ, ಇದನ್ನೇ ಹೇಳೋದು ಸನ್ಯಾಸತ್ವ ಪರೀಕ್ಷೆ, ಇದನ್ನೇ ಹೇಳೋದು ಸರ್ವಸಂಗ ಪರಿತ್ಯಾಗಿಗಳ ಪರೀಕ್ಷೆ ಅಂತ. ಹೆತ್ತು ಹೊತ್ತು ಸಾಕಿ ಸಲಹಿದಂಥ ತಂದೆ ತಾಯಿಗಳು ಎದುರುಗಡೆ ಬಂದರೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರು ವಿಚಲಿತರಾಗಲಿಲ್ಲ. ಎಲ್ಲರನ್ನ ನೋಡಿದರು, ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂತು. ಆದರೆ ಅದನ್ನು ಯಾರಿಗೂ ತೋರ್ಪಡಿಸದೆ ತಮ್ಮ ಆತ್ಮದಲ್ಲಿ ಅದನ್ನು ನುಂಗಿ ಎಲ್ಲರನ್ನ ವಿಚಾರಿಸಿದರು. ಹೇಗಿದ್ದೀರಿ, ಹೇಗಿದೆ ಊರು, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಆತ್ಮೀಯತೆಯಿಂದ ಬಂಗಾರ ನಾಯಕನ ಹಳ್ಳಿಯ ಜನರನ್ನು ವಿಚಾರಿಸ್ತಾರೆ. ಎಲ್ಲ ವಿಚಾರಿಸಿದಾದ ನಂತರ ಅವರ ತಂದೆಯವರು ಮತ್ತು ಆ ಊರಿನ ಹಿರಿಯರು ಮುಂದೆ ಬಂದು ಜಗದ್ಗುರುಗಳಿಗೆ ನಮಸ್ಕಾರ ಮಾಡಿ, ಬುದ್ಧಿ ತಮ್ಮದಲ್ಲಿ ಒಂದು ವಿನಂತಿ ಅಂತ ಹೇಳ್ತಾರೆ. ಸ್ವಂತ ಅವರ ತಂದೆಯವರೇ ಮಗನಿಗೆ ಮಗ ಅಂತ ಅನ್ನದೆ ಬುದ್ಧಿ ಗುರುಗಳೇ ಅಂತ ಅನ್ಬೇಕಾದ್ರೆ ಆ ಸ್ಥಾನ ಎಷ್ಟು ದೊಡ್ಡದಲ್ವ. ಹೀಗೆ ಆ ಅವರ ತಂದೆ, ಆ ಊರಿನ ಹಿರಿಯರು, ಪ್ರಮುಖರೆಲ್ಲರೂ ಬಂದು ಗುರುಗಳಿಗೆ ಒಂದು ಬಿನ್ನಹ ಮಾಡ್ತಾರೆ, ಒಂದು ಪ್ರಾರ್ಥನೆ ಇಡ್ತಾರೆ. ಏನಪ್ಪ ಪ್ರಾರ್ಥನೆ ಅಂತಂದರೆ, ಬುದ್ಧಿ ತಾವು ಆಟಾಡಿ ಬೆಳೆದಂಥ ಊರು, ತಾವು ಓಡಾಡಿ ಬೆಳೆದಂಥ ಊರು, ಈ ಊರಿಗೆ ನೀರಿಗೆ ಬರ ಬಂದ್ಬಿಟ್ಟಿದೆ, ಇದ್ದ ಒಂದು ಬಾವಿ ಬತ್ತಿ ಹೋಗಿದೆ, ನಾವು ನೀರು ತರಲಿಕ್ಕೆ ಸುಮಾರು ಮೂರಿಂದ ನಾಲ್ಕು ಮೈಲಿ ದೂರ ಹೋಗಬೇಕು, ಇದರಿಂದ ನಮಗೆಲ್ಲ ಬಹಳ ಆಯಾಸ ಆಗಿದೆ, ದಯಮಾಡಿ ನೀನು ಹುಟ್ಟಿ ಬೆಳೆದಂತಹ, ನೀವು ಹುಟ್ಟಿ ಬೆಳೆದಂತಹ ಈ ಊರನ್ನು ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ತಕ್ಷಣ ಸಿದ್ಧಲಿಂಗ ಜಗದ್ಗುರುಗಳಿಗೆ ಅದು ಯಾವ ದೈವ ಪ್ರೇರಣೆ ಆಯಿತು ಗೊತ್ತಿಲ್ಲ, ನಡೀರಿ ಯಾವ ಬಾವಿ ಅಂತ ಕರ್ಕೊಂಡು ಹೋಗ್ತಾರೆ. ಹೋಗಿ ನೋಡ್ತಾರೆ, ಬಾವಿಯಲ್ಲಿ ನೀರಿಲ್ಲ. ತಕ್ಷಣ ಒಂದು ನಿಮಿಷ ಅವರು ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡಿದಾಗ ಅವರು ಹೇಳ್ತಾರೆ, ಬಾವಿಗೆ ಹತ್ತರಿಂದ ಇಪ್ಪತ್ತು ಬುಟ್ಟಿ ಜಲ್ಲಿ ಕಲ್ಲನ್ನು ಸುರೀರಿ ಅಂತ. ಎಲ್ಲರಿಗೂ ಆಶ್ಚರ್ಯ, ಇದ್ದೊಂದು ಬಾವಿಗೆ ಕಲ್ಲು ಹಾಕೋದಾ? ಆದರೆ ಯಾರಿಗೂ ಎದುರು ಮಾತಾಡೋ ಧೈರ್ಯ ಇಲ್ಲ. ಗುರುಗಳು ಆಯಿತು ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ಹೊಲದಲ್ಲಿದ್ದಂಥ ಎಲ್ಲ ಕಲ್ಲುಗಳನ್ನು, ಜಲ್ಲಿ ಕಲ್ಲುಗಳನ್ನು ಆರಿಸ್ಕೊಂಡು ಬಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬುಟ್ಟಿ ಕಲ್ಲು ಹಾಕ್ತಾರೆ. ಆದ ನಂತರ ಜಗದ್ಗುರುಗಳು ಹೇಳ್ತಾರೆ, ಸಾಕು ನಿಲ್ಲಿಸಿ, ತಕ್ಷಣ ಒಂದು ಹಗ್ಗ ತಗೊಂಬನ್ನಿ ಅಂತ ಹೇಳ್ತಾರೆ.
ಸಿದ್ಧಲಿಂಗ ಜಗದ್ಗುರುಗಳವರ ಅಣ್ಣ ಮರಳು ಸಿದ್ಧರು ಮನೆಯಿಂದ ಓಡೋಗಿ ಹಗ್ಗ ತರ್ತಾರೆ. ಆ ಹಗ್ಗದ ಸಹಾಯದಿಂದ ಜಗದ್ಗುರುಗಳವರು ಬಾವಿಗಿಳಿತಾರೆ. ಎಲ್ಲರಿಗೂ ಆಶ್ಚರ್ಯ ಆಗತ್ತೆ, ಏನು ಮಾಡ್ತಿದ್ದಾರೆ ಜಗದ್ಗುರುಗಳು, ಏನು ಮಾಡ್ತಿದ್ದಾರೆ ಅಂತ. ಬಾವಿಯ ಒಳಗಿಂದ ತಮ್ಮ ಪೂಜಾ ಮರಿಗೆ ಹೇಳ್ತಾರೆ, ಒಂದು ಸಣ್ಣ ಪುಟ್ಟಿಯಲ್ಲಿ ಪೂಜಾ ಸಾಮಗ್ರಿಗಳನ್ನು ಕಳಿಸು ಅಂತ. ಸರಿ ಆಯಿತು ಅಂತ ಹೇಳಿ ಪೂಜಾ ಮಣಿ ಅವರ ಆಣತೆಯಂತೆ ಒಂದು ಪುಟ್ಟಿಯಲ್ಲಿ ಸಣ್ಣ ಬಿಂದಿಗೆಯಲ್ಲಿ ನೀರು, ವಿಭೂತಿ, ಗಂಧ, ಅಕ್ಷತೆ, ಹೂವು, ಪತ್ರೆ, ದೀಪ, ಒಂದು ಪುಟ್ಟ ಮಣಿ, ಊದಿನ ಕಡ್ಡಿ, ಕರ್ಪೂರ ಎಲ್ಲವನ್ನ ಕಳಿಸ್ತಾರೆ. ಬೇಗ ಬೇಗ ಆ ಜಲ್ಲಿಯಲ್ಲಿ ಜಲ್ಲಿ ಕಲ್ಲಿನ ಮೇಲೆ ಮಣೆಯನ್ನು ಹಾಸಿ ಪೂಜೆಗೆ ಅಣಿ ಮಾಡಿಕೊಂಡು ತಮ್ಮ ಇಷ್ಟಲಿಂಗ ಪೂಜೆಯಲ್ಲಿ ತೊಡಗ್ತಾರೆ. ಧ್ಯಾನ ಮಾಡ್ತಾ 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 ಒಂದು ಗಂಟೆ ಕಳೆಯುತ್ತೆ, ಎರಡು ಗಂಟೆ ಕಳೆಯುತ್ತೆ, ಐದು ಗಂಟೆ ಆಗತ್ತೆ, ಮೂ ಏಳು ಗಂಟೆ ಆಗತ್ತೆ, ಹತ್ತು ಗಂಟೆ ಆಗತ್ತೆ. ಬರ್ತಾ ಬರ್ತಾ ಕತ್ಲಾಗತ್ತೆ. ತಾವು ಪೂಜೆಗೆ ಹಚ್ಚಿದ ದೀಪವೂ ಕೂಡ ಎಣ್ಣೆ ಮುಗಿದು ಆರಿ ಹೋಗುತ್ತೆ. ಜಗದ್ಗುರುಗಳು ಒಳಗೆ ಕಾಣದಂತಾಗ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಏನಾಗ್ತಿದೆ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಬಾವಿಯ ಸುತ್ತ ನೂರಾರು ಜನ ಸೇರಿದ್ದಾರೆ, ಏನಾಗ್ತಿದೆ ಗೊತ್ತಿಲ್ಲ. ರಾತ್ರಿಯ ಸುಮಾರು ಹತ್ತು ಗಂಟೆ ಆಯಿತು. ಜಗದ್ಗುರುಗಳು ಪೂಜೆಯಿಂದ ಮೇಲೆ ಎದ್ದಿಲ್ಲ. ಲಿಂಗದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಶಿವನಲ್ಲಿಯೇ ಅವರು ಸಮಾಧಿ ಸ್ಥಳದಲ್ಲಿ ಯೋಗ ಮಾಡ್ತಾ ಇದ್ದಾರೆ, ಧ್ಯಾನದಲ್ಲಿದ್ದಾರೆ. ಅಲ್ಲೆಲ್ಲೋ ಮೂಲೆಯಲ್ಲಿ ನೀರು ಹರಿಯುವ ಶಬ್ದ ಕೇಳುತ್ತೆ. ಎಲ್ಲರಿಗೂ ಆಶ್ಚರ್ಯ ಆಗಿ ಲಾಟಿನನ್ನು ತಂದು ನೋಡ್ತಾರೆ. ಬಾವಿಯ ಸುತ್ತಲೂ ನೀರು ಬರ್ತಾ ಇದೆ, ಬಾವಿಯ ಒಳಗಿಂದ ನೀರು ಬರ್ತಾ ಇದೆ. ಎಲ್ಲರಿಗೂ ಆಶ್ಚರ್ಯ. ಒಂದು ಕಡೆ ಸಂತೋಷ, ನೀರು ಬಂತಲ್ಲ ಅಂತ, ಇನ್ನೊಂದು ಕಡೆ ಭಯ, ಅಯ್ಯೋಯ್ಯೋ ನೀರಿನಲ್ಲಿ ಸಿದ್ಧಲಿಂಗ ಜಗದ್ಗುರುಗಳಿದ್ದಾರೆ. ನೀರು ಅವರ ತೊಡೆ ಮಠ ಬಂತು, ಎದೆ ಮಠ ಬಂತು, ಕುತ್ತಿಗೆ ಮಠ ಬಂತು, ಅವರು ನೀರಲ್ಲಿ ಮುಚ್ಚಿ ಹೋದರು. ಎಲ್ಲರಿಗೂ ನೋವಾಯಿತು, ಇದೇನಪ್ಪ ನಮ್ಮ ಊರಿಗೆ ನೀರು ಕೊಡಲಿಕ್ಕೆ ಬಂದು ತಾವೇ ನೀರಲ್ಲಿ ಮುಳುಗಿ ಹೋದ್ರಲ್ಲ ಅಂತ ಹೇಳಿ ಹೇಗಾದರೂ ಮಾಡಿ ಕೆಳಗಡೆ ಹಾರಿ ಅವರನ್ನು ಕರ್ಕೊಂಬರೋಣ ಅಂತ ನೋಡ್ತಾರೆ. ಆದರೆ ಪೂಜಾ ಮರಿಗಳು ತಡೀತಾರೆ, ಯಾರೂ ಕೆಳಗೆ ಇಳಿಯೋ ಹೋಗಿಲ್ಲ, ಗುರುಗಳು ಪೂಜೆಯಲ್ಲಿದ್ದಾರೆ, ಎಲ್ಲವೂ ಇದೆಲ್ಲ ಶಿವನ ಲೀಲೆ ಅಂತ ಹೇಳಿ ಎಲ್ಲರನ್ನು ತಡೀತಾರೆ. ಆಶ್ಚರ್ಯ ಆಗತ್ತೆ, ಎಲ್ಲರಿಗೂ ಭಯ ಆಗತ್ತೆ. ಬಾವಿ ತುಂಬಿ ಮೇಲ್ಗಡೆ ನೀರು ಹರಿತಾ ಇದೆ, ಗುರುಗಳು ಮಾತ್ರ ಕೆಳಗಡೆ ಇದ್ದಾರೆ. ಹತ್ತು ಗಂಟೆ ಇದ್ದಿದ್ದು ಹನ್ನೆರಡು ಗಂಟೆ ಆಗತ್ತೆ, ಒಂದು ಗಂಟೆ ಆಗತ್ತೆ, ಎರಡು ಗಂಟೆ ಆಗತ್ತೆ, ಗುರುಗಳು ಪತ್ತೆ ಇಲ್ಲ. ಏನು ಆಗ್ತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮುಂಜಾನೆ ನಾಲ್ಕು ಗಂಟೆ ಆಗತ್ತೆ, ಸೂರ್ಯನ ಕಿರಣ ಆಗ ತಾನೇ ಬರ್ತಾ ಇರುತ್ತೆ. ಐದು ಆರು ಗಂಟೆಗೆ ಸೂರ್ಯನ ಕಿರಣ ಸ್ಪಷ್ಟವಾಗಿ ಗೋಚರ ಆದಾಗ ಎಲ್ಲರೂ ನೋಡ್ತಾರೆ. ಏನು ಆಶ್ಚರ್ಯ ಅಂತಂದರೆ, ಪೂಜಾ ಯಾವ ಭಂಗದಲ್ಲಿ ಯಾವ ಭಂಗಿಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳು ಕೂತಿದ್ರೋ ಅದೇ ಭಂಗಿಯಲ್ಲಿ ಅದೇ ಭಸ್ಮ, ಗಂಧ, ವಿಭೂತಿ, ಅಕ್ಷತೆ, ಆ ಪೂಜಾ ಮಣಿ ಸಮೇತ ನೀರಿನ ಮೇಲೆ ತೇಲ್ತಾ ಇದ್ದಾರೆ. ಎಲ್ಲರಿಗೂ ನೋಡ್ತಾರೆ, ಆಶ್ಚರ್ಯ ಆಗತ್ತೆ. ಬಹಳ ಆಶ್ಚರ್ಯ ಅಂತಂದರೆ ಹಚ್ಚಿಟ್ಟ ದೀಪ ಹಾಗೆಯೇ ಇದೆ, ಉರಿತಾ ಇದೆ. ಜಗದ್ಗುರುಗಳು ನೀರಿನ ಮೇಲೆ ತೇಲ್ತಾ ಮೇಲೆ ಬರ್ತಾ ಇದ್ದಾರೆ. ಇದನ್ನು ನೋಡಿದಂಥ ಎಲ್ಲರೂ ಕೂಡ ಅದ್ಭುತವಾದಂತಹ ಪವಾಡ ಅಂತ ಹೇಳಿ ಜೋರಾಗಿ ಜೈಕಾರ ಹಾಕ್ತಾರೆ. ಎಲ್ಲರೂ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ ಅಂತ ಕೂಗ್ತಾರೆ. ಏನಿದು ಆಶ್ಚರ್ಯ, ಬಾವಿ ತುಂಬಿ ಹರಿತಾ ಇದೆ, ಬಾವಿ ಒಳಗಡೆ ನೀರು ಬಂತು, ಬಾವಿಯ ಮೇಲೆ ತಾವು ತೇಲ್ತಾ ಬರ್ತಾ ಇದ್ದಾರೆ.
ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಆ ಗಂಗೆಯನ್ನು ಉದ್ಭವಿಸಿದಂತಹ ಗಂಗಾಧರ ಅಂತ ಹೇಳಿ ಅವರಿಗೆ ಎಲ್ಲರೂ ಕೂಡ ಕರೀತಾರೆ. ಹೀಗೆ ಹುಟ್ಟೂರಿನಲ್ಲಿ ಗಂಗೆಯನ್ನು ಉದ್ಭವಿಸಿ ಆ ಊರನ್ನು ಉದ್ಧಾರ ಮಾಡ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರ ಪವಾಡ, ಅವರ ಕೀರ್ತಿ ಊರಿಂದ ಊರಿಗೆ ಹಬ್ತಾ ಹೋಗುತ್ತೆ. ಎಲ್ಲ ಊರಿನ ಹಿರಿಯರು ಬಂದು ನಮ್ಮೂರಿಗೆ ದಯಮಾಡಿಸಿ, ನಮ್ಮೂರಿಗೆ ದಯಮಾಡಿಸಿ ಅಂತ ಹೇಳಿ ಅವರನ್ನು ಬೇಡ್ತಾರೆ. ಎಲ್ಲೇ ಹೋದರೂ ಜಗದ್ಗುರುಗಳವರು ಎಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಯಾರು ಕಷ್ಟ ಅಂತ ಬಂದರೆ ಅವ್ರ ಕಷ್ಟವನ್ನು ಅತ್ಯಂತ ಸಮಾಧಾನದಿಂದ ಆಲಿಸಿ ಅವರಿಗೆ ಪರಿಹಾರವನ್ನು ಹೇಳ್ತಾ ಇದ್ದಾರೆ. ಬಹಳ ವಿಚಿತ್ರ ಅಂತಂದರೆ ಇವತ್ತು ಕೂಡ ಬಂಗಾರ ನಾಯಕನ ಹಳ್ಳಿಯಲ್ಲಿ ಈ ಜನ ಇವತ್ತು ಇದನ್ನು ನೆನೆಸ್ತಾರೆ. ಹಿರಿಯರೆಲ್ಲ ಹೇಳ್ತಾರೆ, ಯಾರಾದರೂ ಸಿದ್ಧಲಿಂಗ ಜಗದ್ಗುರುಗಳ ಹತ್ರ ಸಂತಾನ ಫಲವನ್ನು ಅಪೇಕ್ಷಿಸಿ ನಮಗೆ ಮಕ್ಕಳಿಲ್ಲ ಅಂತ ಹೋದರೆ ಸಿದ್ಧಲಿಂಗ ಜಗದ್ಗುರುಗಳವರು ಎರಡು ಕಾಯನ್ನು ಮತ್ತು ಉತ್ತತ್ತಿ ಉತ್ತತ್ತಿಯನ್ನು ಅವರ ಉಡಿಗೆ ಹಾಕಿ ಆಶೀರ್ವಾದ ಮಾಡ್ತಾ ಇದ್ದಾರಂತೆ. ಬಹಳ ವಿಶೇಷ ಅಂತಂದರೆ ಅವರು ಒಂದು ಇಡೀ ಉತ್ತತ್ತಿಯನ್ನು ಹಾಕಿದಾಗ ಮನೆಗೆ ಹೋಗಿ ತೆಗೆದು ನೋಡಿದಾಗ ಆ ಉತ್ತತ್ತಿ ಕೇವಲ ನಾಲ್ಕು ಐದು ಇರ್ತಿತ್ತು. ಎಲ್ಲರಿಗೂ ಆಶ್ಚರ್ಯ, ಏನಪ್ಪ ಇದು ಅಂತಂದರೆ ಅವರಿಗೆ ಎಷ್ಟು ಮಕ್ಕಳ ಫಲ ಇದೆಯೋ ಅಷ್ಟೇ ಉತ್ತತ್ತಿ ಅವರ ಉಡಿಯಲ್ಲಿ ಇರ್ತಿತ್ತಂತೆ. ಆ ಉತ್ತತ್ತಿನ ಸೇವಿಸಿದ ನಂತರ ಅವ್ರಿಗೆ ಅಷ್ಟೇ ಮಕ್ಕಳಾಗ್ತಿದ್ವು ಅನ್ನೋದು ಅವರ ಒಂದು ಪವಾಡದಲ್ಲಿ ಒಂದು. ಹೀಗೆ ಅನೇಕ ಪವಾಡಗಳನ್ನು, ಅನೇಕ ಚಮತ್ಕಾರಗಳನ್ನು, ಅನೇಕ ಅದ್ಭುತಗಳನ್ನು ಸಿದ್ಧಲಿಂಗ ಮಹಾಸನ್ನಿಧಿಯವರು ಸೃಷ್ಟಿಸ್ತಾ ಇದ್ದಾರೆ, ಸೃಷ್ಟಿಸಿದ್ದಾರೆ ಕೂಡ. ಯಾರಾದರೂ ರೋಗಿಗಳು ನನಗೆ ರೋಗ ಅಂತ ಬಂದರೆ ಕಲ್ಲು ಸಕ್ಕರೆಯನ್ನು ಆಶೀರ್ವಾದ ಮಾಡಿ ಕೊಡ್ತಾ ಇದ್ರು. ಅದೆಂಥದೇ ರೋಗ ಆಗಲಿ ಆ ರೋಗ ವಾಸಿ ಆಗ್ತಾ ಇತ್ತು. ಹೀಗೆ ಅನೇಕ ಊರುಗಳಿಗೆ, ಗ್ರಾಮಗಳಿಗೆ ಸಂಚರಿಸಿ ಎಲ್ಲರಲ್ಲೂ ಕೂಡ ಧರ್ಮದ ಜಾಗೃತಿಯನ್ನು, ಧರ್ಮದ ದೀಪವನ್ನು ಮನೆ ಮನಗಳಲ್ಲಿ ಬೆಳಗಿದಂತಹ ಮಹಾಯೋಗಿ ಸಿದ್ಧಲಿಂಗ ಜಗದ್ಗುರುಗಳು. ಕೇವಲ ಹೋದಲ್ಲಿ ಕೇವಲ ಪವಾಡವನ್ನು ಅಷ್ಟೇ ಮಾಡದೆ ಸಿದ್ಧಲಿಂಗ ಜಗದ್ಗುರುಗಳವರು ಸಾಮಾಜಿಕ ಕ್ರಾಂತಿಯನ್ನು ಕೂಡ ಮಾಡ್ತಾ ಇದ್ರು. ಅವರು ಯಾವ ಊರಿಗೆ ಹೋಗ್ತಾರೋ ಆ ಊರಿನ ಹಿರಿಯರನ್ನು, ಹಿರೇಮಠದವರನ್ನು, ಎಲ್ಲ ಧರ್ಮಗಳ ಪ್ರಮುಖ ಮುಖ್ಯಸ್ಥರನ್ನು, ಶಾನುಭೋಗರನ್ನು, ಗೌಡರನ್ನು, ಕುಲಕರ್ಣಿಯರನ್ನು ಎಲ್ಲರನ್ನ ಕರೆದು ಆ ಊರಿನ ಸಮಸ್ಯೆನ ವಿಚಾರಿಸ್ತಾ ಇದ್ರು. ಈ ಊರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇದೆಯೇ, ಶಿಕ್ಷಣದ ವ್ಯವಸ್ಥೆ ಇದೆಯೇ, ರುದ್ರಭೂಮಿಯ ವ್ಯವಸ್ಥೆ ಇದೆಯೇ, ಈ ಊರಿಗೆ ರಸ್ತೆಗಳಿದೆಯೇ, ಅಥವಾ ಈ ಊರಿನಲ್ಲಿ ಎಲ್ಲ ಮರಗಳು ಸೌಖ್ಯವಾಗಿದ್ದಾವ, ಎಲ್ಲ ಜನಗಳು ಸುಭಿಕ್ಷವಾಗಿದ್ದಾರಾ, ಈ ಊರಿಗೆ ಏನು ತೊಂದರೆ ಇಲ್ವಾ ಅಂತೆಲ್ಲ ವಿ ವಿವರಿಸ್ತಾ ಇದ್ರು. ಆ ಊರಿಗೆ ಏನಾದರೂ ಶಾಲೆಗಳಿಲ್ಲ ಅಂದರೆ ತಕ್ಷಣ ಶಾಲೆಗಳು ಪ್ರಾರಂಭ ಮಾಡುವಂತೆ ಆಜ್ಞೆ ಮಾಡಿ ಉಜ್ಜಯಿನಿ ಪೀಠದಿಂದ ಹಣವನ್ನು ಕೊಡ್ತಾ ಇದ್ರು. ಆ ಊರಿಗೆ ರುದ್ರಭೂಮಿ ಇಲ್ಲ ಅಂತಂದರೆ ಊರಿನ ಹಿರಿಯರೊಂದಿಗೆ ಮಾತಾಡಿ ಜಮೀನನ್ನು ಪಡೆದು ಆ ಊರಿಗೆ ರುದ್ರಭೂಮಿಯನ್ನು ಮಾಡ್ತಾ ಇದ್ರು. ಆ ಊರಿಗೆ ರಸ್ತೆಗಳು ಸರಿಯಿಲ್ಲ ಅಂತಂದರೆ ತಕ್ಷಣ ಹಿರಿಯರೊಂದಿಗೆ ಮಾತಾಡಿ ತಾವು ಅದಕ್ಕೆ ಕೈ ಜೋಡಿಸಿ ಹಣವನ್ನು ನೀಡಿ ರಸ್ತೆಗಳನ್ನು ಸರಿಪಡಿಸ್ತಾ ಇದ್ರು. ಹೀಗೆ ಕೇವಲ ಧರ್ಮದ ಜಾಗೃತಿಯನ್ನು ಮಾಡದೆ ಎಲ್ಲರಲ್ಲೂ ಕೂಡ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತಾ ಇದ್ರು.
ಜೊತೆಗೆ ಸ್ವಚ್ಛತೆ, ಸಿದ್ಧಲಿಂಗ ಜಗದ್ಗುರುಗಳವರು ಸ್ವಚ್ಛತೆಗೆ ಪ್ರಧಾನ ಆದ್ಯತೆಯನ್ನು ಕೊಡ್ತಾಯಿದ್ರು. ಪ್ರತಿ ಊರಿಗೂ ಕೂಡ ತೆರಳಿದಾಗ ಎಲ್ಲರಿಗೂ ಕೂಡ ಅದನ್ನೇ ಹೇಳ್ತಾಯಿದ್ರು, ಬಹಳ ಸ್ವಚ್ಛವಾಗಿಡಿ ನಿಮ್ಮ ಮನೆಗಳನ್ನು, ನಿಮ್ಮ ಮಠಗಳನ್ನು, ನಿಮ್ಮ ದೇವಸ್ಥಾನಗಳನ್ನು, ನಿಮ್ಮ ಮನೆಯ ಅಂಗಳವನ್ನು, ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಪಾಲನೆ ಮಾಡಿ ಅಂತ ಹೇಳ್ತಾಯಿದ್ರು. ಅವರು ಯಾವುದೇ ಊರಿಗೆ ಹೋದರೂ ಕೂಡ ಗಿಡ ಮರಗಳನ್ನು ನೆಡ್ತಾ ಇದ್ರು, ಗಿಡ ಮರಗಳನ್ನು ಸಾಕಿ ಸಲಹಿ ಅಂತ ಹೇಳಿ ಆಶೀರ್ವಚನ ಕೊಡ್ತಾ ಇದ್ರು. ಹೀಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸಿದ್ಧಲಿಂಗ ಜಗದ್ಗುರುಗಳವರ ಕೀರ್ತಿ ಕರ್ನಾಟಕದಾದ್ಯಂತ ಹಬ್ತಾ ಇದೆ. ಅವರನ್ನು ನೋಡಲಿಕ್ಕೆ ಸುಮಾರು ಸಾವಿರಾರು ಜನ, ನೂರಾರು ಜನ ದಿನಕ್ಕೆ ಬರ್ತಾ ಇದ್ದಾರೆ. ಸಿದ್ಧಲಿಂಗ ಜಗದ್ಗುರುಗಳ ಒಂದು ಕಡೆ ಪೂಜೆ ಅನುಷ್ಠಾನ, ಒಂದು ಕಡೆ ಜನಗಳ ದರ್ಶನ, ಆಶೀರ್ವಾದ, ಹೀಗೆ ನಿರಂತರವಾಗಿ ಧರ್ಮ ಜಾಗೃತಿಯಲ್ಲಿ ಮಹಾಸನ್ನಿಧಿಯವರು ಮುನ್ನಡೀತಾ ಇದ್ರು. ಇದು ಇವತ್ತಿನ ಪ್ರಸಂಗ. ಮುಂದಿನ ಭಾಗದಲ್ಲಿ ಮತ್ತೊಂದು ಅದ್ಭುತವಾದಂತಹ ಪ್ರಸಂಗದೊಂದಿಗೆ ನಾವು ಬರ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಪರಮ ದಯಾಳು ಮಹಾಸನ್ನಿಧಿಯವರು ಒಳ್ಳೆಯ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಲಿ ಅಂತ ಹೇಳಿ ಆಶಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.